ಮಾಡ್ಗಿ ತೂ ತೀನ ಗಡಗಿ ಸೋರಿ ಅತ್ತತ್ತು ತೂ ಸರ್ದು ಫರ್ಗ ಕಣ್ಣಿಯಾಗಿ ಮನ್ನಥನ ವೀರ ಸ್ವೀಕರಿಸಿ ನೋಡುವ ಹಿಗ್ಗಾರ ಕಣ ರತಿಯಾಗಿ ಮನ್ನಥನ ವೀರ ಸ್ವೀಕರಿಸಿ ನೋಡುವ ಹಿಗ್ಗಾಳ ಕನಿಣ

क्या कट्टी नमाय कंदा गई विशाना माता मीरी भैंक्या सुटार नहीं नमाय ಶೋಭಾ ಚಂದಿದೆ ಅಂತ ಕಂಡವ್ರೆಲ್ಲ ಅಂತರ ನಿನಗ ಒಳೆ ಶೋಭಾ ಏ ಸೃಷ್ಟಿ ನಿರ್ಮಾಣ ಮಾಡಿ ಪುಣ ಅಷ್ಟುರಿಗನ್ನ ನೀರ ಕೊಟ್ಟು ಆಯುಷ್ಯ ಪ್ರಮಾಣ ಕರ್ಕೊಂಡು ಹೋಗವ ಶಿವ ಸಾಂಬ ಹುಡುಗಿ ಹೆಂಗ ಬಂದ್ಳು ಇನ್ನ ಅಂತ ವಾರ್ನಿಂಗ್ ಮೊದಲ ಮಾಡ್ಯಾರ ನನಗ ಎಲ್ಲಾನು ಹಾಡಿನೊಳಗೆ ಹೇಳ್ಬೇಕಂತ ಅಂದಾರ ಅಂದಾಗ ಈಗಿ ಕಾಲು ಬಿಟ್ಟು ಕತ್ತಿ ಹಂಗ ಕುಣ್ರು ಸಹಿತ ನಡೀತದ ಊರ ನಾನು ಕುಡಿದ್ರು ಅಕ್ಕಿಗಿ ಚಂದ ಕಾಣ್ತೈತಿ ಮೈಂದಿರಿಗೆ ಅವರು ನನಗ ವಾರ್ನಿಂಗ್ ಮಾಡ್ಯಾರ ನೀನು ಮಾತಾಡುವುದೇ ಬ್ಯಾಡು ತಮ್ಮ ಹಾಡೇನ ಒಳಗ ಯಾಕಂದ್ರ ದೈವ ಅಂದ್ರ ಕೇಳಿ ನೀವು ದೇವರು ಮಾತ್ರ ಇದ್ದಂಗರಪ್ಪ ಕುರುಸಾಲ ಕುರುಸಾಲಗಿತ್ತಿಗೆ ಏನೇನು ಮಾತ್ರ ಕೇಳಿನಿ ಇದರಾಗ. ನಿಮ್ಮ ದಕ್ಕಿನ ತುರ್ಬಿನಾಗ ಒಂದು ಹಳ್ಳದಂತ ಈಗ ಆ ಹಳ್ಳದ ಹೆಸರ ಅಲ್ಲೇ ಇಟ್ಕೊಂಡು ಹೋಗಿ ಹೋಗ್ಯಾಳ ದಕ್ಕಿ ತುರುಬಿನ ಒಳಗ ಯಾಕ ಹರಳ ಇತ್ತ ಮಲ್ಲಿ ಹೆಸರು ಹೇಳ ಅಂತ ಕಲ್ಲಿಗೆ ನಾನು ಕೇಳಿನಿ ಸಬ ಚಿಕ್ಕಂಗೆ ಮಾತ್ರ ಬಗಳಿ ಕತ್ತು ಲಾಲೆ ಮಶಾಖ ಶರಣನ ಉದಾಹರಣೆ ಮಾತ್ರ ಹೇಳ್ಯಾಳ ನಿಮಗ ಅವ ರಾಜ ಇರ್ಲಾಕ ಸಾಧು ಇರ್ಲಾಕ ಹೇಳ್ತೀನಿ ನಿನಗ ಅವಯ್ಯನ ಗಂಡಸದಾನೋ ಹೆಣ್ಣ ಅದಾನ ಹೇಳೋ ನನ ಎಷ್ಟು ಕೇಳಿನಿ ಅಷ್ಟೇ ಹೇಳು ಮುಂದಿನ ಪಾಜಲ ಬಡಿಬೇಡ ಹುಡುಗಿ ಅಚ್ಚಿ ಕಡಿ ಮಾತ ನಿನಗ ಏನು ಗೊತ್ತಿಲ್ಲವರಾಗ ನಾಳೆ ಮಶಾಕನ ಮುಂದೆ ನಿಮ್ಮ ಅಂಬ ನಡೆದಿಲ್ಲ ಅಂತ ನಾ ಇಷ್ಟೇ ಮಾತ್ರ ಕೇಳಿನೇ ತಂಗಿ ಕೇಳು ಪದ್ಯದಾಗ ಸಾಮರ್ಥ್ಯ ಮಾತ್ರ ತೋರಿಸಬೇಕಿತ್ತು ಅವನ ಎದರಿ ಈಗ ಅಂದ್ರ ಹೆಣ್ಣು ಹೆಚ್ಚಂತ ಸಲಾಮ ಮಾತ್ರ ಹೊಡಿತೀನಿ ಸಬಾದ ಆರು ಮನ ಅಲ್ಲೇ ಇಟ್ಕೊಂಡ ನಮ್ಮ ಮೂರು ಮನ ಅಳಿಲ ಕತ್ತಾರ ಎಂತ ಚಟಾನೇ ಬಿದ್ದವ ನಮ್ಮ ಮಶಿನ ಹುಡುಗಿ ಒಟ್ಟ ಅಗ ಮಾಡು ಕಂಪ್ನಿ ಇದ ಮಾತ್ರ ಬಿದ್ದವ್ರಣ್ಣ ತಂಗಿ ಕೇಳಿದ ವಿಷಯ ಅಲ್ಲೇ ಬಿಡುವುದು ಚಟ ಬಿದ್ದದ ನಿನಗ ನಿನ್ನ ನನ್ನ ಮ್ಯಾಗ ಏನೋ ಗುರುತದ ಅಂತ ಕೇಳಿದ್ದೆ ನಿನ್ನೆ ಈಗ ಯಪ್ಪ ಹೊನ್ನಂಗುರ ಅಂತ ಹೇಳಿ ಪಾಸ ಹೇಳಿದರಾಗ ಹುಟ್ಲಾರ್ಗಿಂತ ಮೊದಲ ಯಾರು ಸಂಸಾರ ಮಾಡೇ ಇಲ್ಲ ಶೀತ ಬಂದ ಬಳಿಕೆ ಎಲ್ಲರೂ ಲಗ್ನ ಆಗಿರಿ ಏನು ಹೇಳ್ರಿ ತಂಗಿ ಒಂದೇ ವಿಷಯ ನಿನ್ನಿಂದ ಹಿಡ್ಕೊಂಡು ಮಣ್ಣಿನ ಹಿಡ್ಕೊಂಡು ಅದನ್ನ ಕೇಳ್ಕೊತ ಬಂದಿನಿ ನಿನಗ ಅದು ಅಲ್ಲಿದಲ್ಲ ಇಟ್ಟು ತಪ್ಪ ತಪ್ಪು ಹೇಳಿ ಹೋಗಿದಿ ಹೊರಗ ಬಲ್ಲ ಚೀಲ ಹೊಡಿತಾರ ಬಾಯಿ ಮ್ಯಾಗ ಸ್ವಲ್ಪ ಅರಿವು ಇಟ್ಟುಕೊಂಡು ಮಾತಾಡು ಮಾತ್ರ ಕಲಿಯ ಸಭಾದ ಸಭಾ ಸಭಿಕರಿಗೆಲ್ಲ ಆಶೀರ್ವಾಗಿ ಕರಮುಗುದು ಹೇಳುವುದೇನಪ್ಪಾ ಅಂತಂದ್ರೆ ಅದಕ್ಕ ಆ ಹೆಣ್ಮಗಳು ಮುಂದ್ ಹಾಡ ಹುಡುಗಿ ಏನಕ್ಕೆ ಅವ ಅವ್ ಬಂದ ನೋಡ್ರಿ ಅವ್ರ ಅಪ್ಪ ಏನ್ ನಡಿಸಿ ಅಲ್ರಿ ಮಾಸ್ತರ ಅಮರ ಹಿರಿಯ ಮನುಷ್ಯ ತಿಳ್ಕೊಂಡು ತಂಗಿ ಹಂಗಲ್ಲ ಹೌದು ಹೌದ್ ನೀ ಮಾತ್ರ ಚಂದಾಗಿ ಮಾತಾಡಬೇಕಲ್ಲಿ ಹೌದಲ್ರಿ ಅವಿ ಹೇಳಬೇಕಲ್ರಿ ಹೌದ್ ಆದಟ್ಟ ಹುಡುಗಿಗೆ ಸಪೋರ್ಟ್ ಮಾಡ್ಲಕ್ಕ ನಾವು ನಡದ್ ಗಾಡಿ ಹಂಗೆ ನಡೀಲಂತ ಮಾಸ್ತರ್ ಗೊತ್ತಿಲ್ಲ ಸೀತಾ ಸೀತಾದೇವಿ ಹುಟ್ಟಿದ ಅವಾಗ ಅದಕ್ಕಿಂತ ಮೊದಲು ಯುಗಗಳು ಯಾವ ವಿಧಿಯಲ್ಲಿ ನೀವು ಹೊಟ್ಟೆ ಸಂಸಾರ ಮಾಡಿಲ್ಲ ಯಾರು ಜಗದಾಗ ಹೌದಲ್ರಿ ಏನ್ ಸೀತಾದೇವಿ ಹುಟ್ಟ ಬಂದ ಹೋಳಕ್ಕೆ ಈ ಕಡೆ ಜಗತ್ತೆ ಹುಟ್ಟ್ಯದ ಹೌದ್ ಅದಕ್ಕಿಂತ ಮೊದಲು ಜಗತ್ತೆ ಹುಟ್ಟ್ಯದಲ್ಲ ಮತ್ತೆ ಅವಾಗೂ ಸೀರಿ ಹುಟ್ಟಿಕೊಂಡ್ರಿ ಲಗ್ನ ಆಗ್ಯಾರೀ ಹೌದಲ್ರಿ ಅವಾಗ ಚಿನ್ ಏನ್ ಕೊಟ್ಟಿದ್ದೀನಿ ಅಂತ ಕೇಳಿ ನಾನು ಹೌದ್ ಹೌದು ನಿನ್ನೆ ಒಂದ್ ಮಾತು ಕೇಳ್ಯಾರೀ ಯಾರಿಗೆ ತ್ರಿಪುರ ಸೂರು ಹೊಡಿಬೇಕಾದ್ರೆ ಯಾರು ಸಂವಾರ ಮಾಡಿರತ್ ಕೇಳ ನಾ ಹೇಳುವತ್ನೇ ಹೊರಗ ಹೋಗ್ಯಾಳ ಸಾರ್ಪಟ್ ನಾಯಿ ಹೆಂಗಲ್ರಿ ಮಾಸ್ತಾರಿಗೆ ಹೇಳಿನ್ರಿ ಹುಡುಗ ಹಾಡುವ ಹೇಳಿನ್ ಹೌದ್ ಹೌದ್ ಕೆಲವು ಮಂದಿ ಕೆಳಸದ ಕೆಲವು ಮಂದಿ ಮುಂದೆ ಕೂತವ್ರು ಹೌದ್ ಹೌದಲ್ರಿ ಮತ್ ನನಗೆ ಹೇಳ್ತಾಳ ಸಾರ್ಪಟ್ ನಾಯಿ ಹೆಂಗ ತಿರುಗಾಡ್ಬೇಡ ನೀ ಅವರು ಕಳಿಬೇಡ ಅಂತ ನನಗ್ ಈಗ ಹಿಂದೆ ಬಂದಕ್ಕೆ ಅವ್ರು ಅವ್ನೇ ಅದಾಳೆ ಸೂರಿ ಹಿಡಿತಾಳೆ ಹುಳ್ರಿ ಹೌದಲ್ಲ ರೀ ಅವ್ರು ಅವ್ರು ಹಾಡು ಹೊತ್ನ್ಯಾಗ ಏನು ಮಾಡ್ತಿದ್ದಳು ಏನು ಮಾಡ್ತೀರಿ ಮಾಸ್ತರ ಐತ ತುಂಬ ಶರದ್ಗೆ ಹಾಕೊಂಡು ಕೆ ಹಾಡ್ತಿತ್ತು ಕೊಡಿ ಹೌದು ಹೌದು ಈ ಹೆಂಗ್ಸ್ರು ನೋಡ ಬೇನ್ ಹತ್ತದಳಿಗೆ ಏನು ಮಾಡಕತ್ತ ಅವನು ತಲೆ ಮೇಯ್ನು ಶರತ್ ಕೀಲಿಕತ್ತದ ಹೌದಲ್ಲ ರೀ ಬಾಸ್ತಾರೆ ಹೌದು ಹೌದು ಇವು ಎರಡೂ ಕೂಡಿ ಕೇಳಿ ಅವರೂ ಕಾಯ್ಲಿಕತ್ತಾವೆ ಹೆಂಗ್ಸೂರು ಹೌದಲ್ಲ ರೀ ನಿನ್ನ ಬಲ್ಲಿ ಎಲ್ಲಿ ಉಳ್ದ ಚಾಜಾ ಹೌದು ಹೌದು ಈಗ ನಮ್ಮ ಅಪ್ಪನ ಬಿರುದು ಕಳ್ಸ್ಲಕತ್ತೀನಿ ನೀನು ಯಾವ ಮಾತಿಗೆ ನಾ ಉತ್ತರ ತಪ್ಪು ಹೇಳಿ ಇಲ್ಲಿ ಹೇಳಿ ಕೊಡೋ ಸವಾದಾಗ ನಿನಗ ನಾ ಶರಣ ಮಾಡಿ ನೀನೇ ಹೆಚ್ಚವಾ ನಿನ್ನಿಂದ ಮಾತ್ರ ಜಗತ್ತಿನ ತಿಳ್ಕೊಂಡು ನೀನು ಶರಣ ಮಾಡಿ ಹೋಗ್ತೀನಿ ನಾ ಯಾವಾಗ ಉತ್ತರ ತಪ್ಪು ಹೇಳಿನ ಅಷ್ಟೇ ಹೇಳಬೇಕು ನೀನು ಇನ್ನ ಮುಂದೆ ಕೇಳಿದ್ ನೀನು ನಾನು ಉತ್ತರ ಬೈಲಾರ ಆಗುತ್ತಾನಕ್ಕಿಂತ ಉತ್ತರ ಹೇಳಲ್ರಿ ನಾನು ಎಲ್ಲರೂ ಕೂಡ ಬೈಲಿ ಅದು ಹಾ ಏನಿಟ್ಟಿ ಏನ್ ಇಟ್ಟಾಳಕಿ ಬೇಕಲ್ಲ ನೀ ಸೀದಾ ಮಗಳ ನನ್ನ ಕೈಲಿ ಏನು ಇಡ್ಲಾಕ್ ಆಗಿಲ್ಲಪ್ಪ ನಿನ್ ಮೈ ಮ್ಯಾಗಿಂದ ಏನು ತೋಡಿಲ್ಲ ಅನುತನ ಬಿಡುದಿಲ್ಲ ಮಗ ನಾನು ಹೌದಲ್ರಿ ಮೊದಲೇ ಹೇಳ್ತೀನಿ ನಾನು ಕೆಣಕಂಗಿಲ್ಲ ಇವತ್ತು ಏನು ಕೆಣಕಿದಿಲ್ಲ ಅಕ್ಕಿಗೆ ಸುರುವಿಗೆ ಅದು ಕೂಡ ನಾವು ಬತ್ತಿ ಸಾರು ಪದ ಹಾಡಿದ್ದೆವು ಹೌದಲ್ರಿ ತನಗೆ ಅದ ಹುಳ ಹಾ ಏ ಇವ ಹುಡುಗ ಸೋತಾನ ಅದಕ್ಕೆ ಭಕ್ತಿ ಸಾರ್ ಪದ ಎಲ್ಲರೂ ಕೇಳಿರಿ ಸಬ ಮತ್ ಅಕ್ಕಿಗ ನಾ ಅಂಜಿ ದೇವ್ರ ಪದ ಹಾಡಿ ಅಕ್ಕಿ ಕಡಿಮೆ ಅನ್ಸ್ಕೊಂಡು ನನಗ್ ಏನಾಗದ ನಾನು ಗುರುವಿನ ಮಗನೇ ಇದೀನಿ ತಂಗಿ ಅವನು ಅವ್ನು ಬಿರದ್ ಅವನು ಹುಟ್ಟಿಲ್ಲ ಅವ್ನು ಬಿರುದ್ ಬೆಳಸೋದ ಹಂಗೆ ಏನ್ ತಗೊಂಡ್ ಹೊಂಟೀನಿ ದಾಡ್ಕಾ ತಗೊಂಡ್ ಏನ್ ಹತ್ತಿನಿ ದಾಡ್ಕ ಹಂಗೆ ನಿಮ್ ಯಾವ ಎತ್ತಡಕ್ಕೆ ಎತ್ತಿರ್ಲ ಹಂಗೆ ದತ್ತಿ ಮೇಲೆ ಬಡ್ಯೋದು ಅದಕ್ಕ ಏನೇ ಮಾತಾಡ ತಂಗಿ ತುಳಸಿದಾಸ ಉದಾಹರಣೆ ಕೊಟ್ಟಿದಿ ನೀನು ಹಾಡಿನೊಳಗೆ ಹೇಳ್ಕೊತ ತುಳಸಿದಾಸರ ಕಾಣ್ತಿ ತುಳಸಿದಾಸಗ ಏನೋ ಮಾಡ್ಯಾಳಂತ ಇದು ಒಂದು ಕತಿ ಹೇಳಿ ಹೋಗ್ಯಾಳ ಎಲ್ಲರ ಎದರೀಗ ಹಾಡ್ತೀನಿ ದೇವ್ರಂತ ಕಾಲ ಹಿಡ್ಕೊಂಡಾರಂತ ಹೇಳ್ಯಾಳ ನನಗ ಅಲ್ಲಿ ಹಾವ ಇಳಿ ಬಿದ್ದಿತ್ತಂತ ಹೇಳಾಳ ನಿಮಗ ನಿನಗ ಸಾಕ್ಷಾತ್ ಪಾಂಡೂರಂಗನ ಬಂದಿದ್ದ ಕೇಳೋ ಅವರ ಮನೆಯಾಗ ಬೇಕಾದಂತ ಹಾವ ಇದ್ರು ಕಚ್ಲರ್ದ ಮಾತ್ರ ಬಿಡುವು ಹೊರಗಿನ ಹಾವಿದ್ರೆ ಅವನಿಗೆ ಬಿಡ್ತಿ ಹೇಳ್ರಿ ಸಬಾದಾಗ ಕಚ್ಚತಿತ್ತು ಕಚ್ಚತಿತ್ತು ಮಗನಿಗೆ ಕರ್ಕೊಂಡು ಹೋಗುದರ್ಶಿಂದ ಶರ್ಪಾಗಿ ಆಗಿ ಬಂದಾನ ಅಲ್ಲಿಗ ಇನ್ನ ಕುರುಸಾಲಗಿತ್ತಿ ಅವನ ಪಾಲ ಎಲ್ಲ ಅದರ ಮಾಲೆ ಮೊದಲ ಅಂದಾಳ ಹಿಂದ್ರಗಡೆ ಬೆನ್ ಹತ್ತಿ ಅಳತಾಳ ನಾ ಯಾಕರ ಅಂದಿನಿ ಅಪ್ಪ ಅಂತ ಅಳತಾಳ ಏನಂದಳು ತುಳಸಿದಾಸನ ಹೆಣ್ತಿ ಹಾಂ ನೀನು ಪಾಂಡುರಂಗನ ಮ್ಯಾಗ ಭಕ್ತಿ ಇಟ್ಟಿದ್ದೆಯಪ್ಪ ಅಂತಂದ್ರೆ ದೇವರಾಗಿ ಉಳಿತಿದೆಯಲ್ಲ ಜಗತ್ತಿನೊಳಗೆ ಹತ್ತು ತಿಳ್ಕೊಂಡು ಒಂದು ಮಾತು ಅಂದಳು ಆಕಿ ಹಾಂ ಹಾಂ ಏನಕಿ ಒಂದು ಮಾತು ಅಂದಳ್ರೀ ಪಟ್ಣ ಶಾಖ ಆಗಿ ಬಿಳ್ತಾವೆ ತಲ್ಯಾಗ ಅಲ್ಲಿ ಏನು ಹಾವಾಗಿ ಇಳಿಬಿದ್ದಿದ್ನಲ್ಲ ಅದು ಹೊರಗಿನ ನಾವು ಹಾನಿರಿ ಸಾಕ್ಷಾತ್ ಪಾಂಡೂರಂಗನೆ ಒಂದು ಹಾವಿನ ರೂಪ ಧಾರಣ ಮಾಡಿಕೊಂಡು ಅವನಿಗೆ ಒಳಗೆ ಒಯ್ದು ಬೀಳಸದ ಆ ಅದ್ರ ಬಾಯಿಲೆ ಹೆಂಗ್ಸ್ರ ಬಾಯಿಲೆ ಹೆಳ್ಸದ್ರ ಐತಿ ಹತ್ತನ ತಿಳ್ಕೊಂಡು ಏನು ಮಾಡ್ದಾ ಅದು ಸೋಮ ಒಂದು ಕಾರಣಕ್ಕೆ ಇಟ್ಟನ ಅಷ್ಟೇ ಅವನು ಹೌದಲ್ರಿ ಸ್ವತಃ ಪಾಂಡುರಂಗನೇ ಕರೆಕೊಂಡು ಹೋಗೇನ ಪಾಂಡುರಂಗ ಬಿಟ್ಟಲ ಪಾಂಡುರಂಗ ಬಿಟ್ಟಲ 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 ಅಂತ ಅನ್ಕೋತಾ ಹಾ ತಂಗಿ ಅವನ ನಾಮ ಅಜರಾಮರವಾಗಿ ಉಳಿದಿದ್ದು ಯಾರದಿಂದ ಹಾ ಹೆಂತಿದಿಂದ ಅಲ್ಲೋ ಹೌದಲ್ರಿ ಅಕ್ಕಿನಾ ಹಿಂದ್ರಗಳು ಎಳ್ಕೋತ ಬೆನ್ ಹತ್ತೇಳ್ನಾ ಯಾಕರೆ ಅಂದಿನ ಅಪ್ಪ ನಿನಗ ಹಾ ದಿನ ಏನೋ ಸಾ ವಯಸ್ ಬಹಳದ ಹೆಂಗರೆ ಮಾಡಿದನಾ ಮಕ್ಕಳು ಹಡಿಬೇಕು ಅಂತ ಮಾಡಿದ ಸುಮ್ಸುಮ್ನೆ ಅಂದ ಬಿಟ್ನಲ್ಲ ಹೌದು ಇದು ಒಮ್ಮೆ ಈಗ ನಾವು ಹೆಂಗಿರಿ

ಹಾಗೆ ನೀನೇ ಅನ್ನದು ಅಳ್ಕೋದು ಬೆನ್ ಹತ್ತಿದೆ ಅವನಿಗೆ ಅದ್ರಾಗ ಹಾ ಪಾಲದ ಸುಮ್ ಕಿರ್ಕಿ ಹೆಚ್ಚಿಬಿಟರೆ ಇದು ಏನಿಲ್ಲ ಇದ್ರ ಬಲಿ ಬರೀ ಬಾಂಡೋಲ್ ಏನದಲ್ಲ ಒಟ್ಟು ಡುಪ್ಲಿಕೇಟ್ ಅದ 오ರಿಜಿನಲ್ ಏನು ಇಲ್ಲ ರೀ ಹಾ ಅದು ನಮ್ಮ ಉದಾಹರಣೆ ನಮಗೆ ಹೇಳ್ತಾ ತುಳಸಿ ಯಾರು ಯಾರು ಅಪ್ಪ ಲಾಡ್ಲೇ ಮಸಕ ಶರಣೋದು ಹಾ ಅದರ ಮುಂದಿನ ನಾನು ಕೇಳಿನಾಕಿಗೆ ಕೇಳಿಲ್ಲ ಹೇಳ ಅಂತ ಕೇಳಿನಾ ಹಾ ಹಾ ಅಷ್ಟೇ ಮಲ್ಲ ಮಚ್ಚಬೇಕು ಅಷ್ಟೇ ಮಲ್ಲಾ ಮಚ್ಚಬೇಕು ಮತ್ತೆ ಹೆಚ್ಚಿಗೆ ದುರಸದಪ್ಪ ಲಾಳ್ ಬಿಳ್ತದಾ ಡಾಕ್ಟರ್ ಬೇಕಾತ ನಮ್ಮ ಡಾಕ್ಟರ್ ಒಟ್ಟೈದು ಕಾ ನಾನ್ ಸೇರಿ ಅವ್ರಿ ನಾ ಹೆಚ್ಚು ನಾ ಹೆಚ್ಚು ನಾ ಹೆಚ್ಚಲ್ರಿ ಏನಾಗಿಲ್ ತಂಗಿ ನಿನ್ನ ಕೈಲಿ ಅದಕ್ಕೆ ಏನ್ ಹೇಳ್ತಾರ ಇಲ್ಲಿ ಏ ತ್ರಿಪುರ ಸಂಹಾರ ಮಾಡಿದವ್ರ ಹೆಸರು ತಂಗಿ ಹೇಳ್ತೀನಿ ನನ್ನ ಬಾಕಿ ಉಳ್ದವ ಹೇಳ್ದಂದ್ರೆ ಮಾತ್ರ ಬಿಡ್ತೀನಿ ನಿನಗ ಇಲ್ಲಂದ್ರ ಮೈಂದ್ರಿಗೆ ಅವರು ಕಟ್ಟಿ ಹಾಕ್ರಿ ಈಕಿಗೆ ಗುಡಿಯಾಗ ಇನ್ನ ಬರ ವರ್ಷ ತನಕ ಹೇಳ್ಕೊತೆ ಮಾತ್ರ ಹಾಕಿರ್ಲಿ ಗುಡಿಯಾಗ ತ್ರಿಪುರ ಸೂರ್ಯನ ಸಂವಾರ ಮಾಡಿದವ ಷ್ಮುಖಾನ ತಂಗಿ ಕೇಳು ಪರಮಾತ್ಮನೆ ಆಡ್ರ ಮಾತ್ರ ಮಾಡ್ಯಾರ ನಮ್ಮ ಷಣ್ಮುಖ ಸ್ವಾಮೀಗ ತಂಗಿ ಎದರ ಯಾವಕ್ಕೆ ನಿಂತಾಳ ಅಂತ ಕೇಳಿ ಕೇಳಿಗಂದಾಗ ನಿಮ್ಮ ಪಾರ್ವತಿ ದೇವಿಗೆ ಅಡ್ಡ ಮಾತ್ರ ನಿದ್ರಶನಾವಾಗ ಅವಾಗ ಸಂವಾದ ಮಾತ್ರ ಮಾಡ್ಯಾನ ತಂಗಿ ಕೇಳು ಇದರಾಗ ಕೇಳಿದ ವಿಷಯ ವಷ್ಟು ಎಲ್ಲ ಮತ್ತೆ ಮಾತ್ರ ಕೇಳ್ತಾಳ ನನಗ ಕುದುರಿ ಯಾರು ಆಗ್ಯಾರ ಅಂತ ತಾಳ ಇದರಾಗ ಕುದು್ರಿ ಯಾರು ಆಗ್ಯಾರ ಅಲ್ಲಿ ರಥ ಯಾರು ಅಂತ ಇದೂ ಒಂದು ವಿಷಯ ಮಾತ್ರ ಕೇಳಾಳ ನನಗೆ ತಂಗಿ ಎರಡು ವಿಷಯ ನಿನಗೆ ಬಿಡ್ತೀನಿ ಹೇಳು ಸಬಾದಾಗ ನಾನು ಇನ್ನೂ ಚಿಕ್ತ ಆಗಿಲ್ಲ ಮಾತ್ರ ಹೇಳ್ತೀನಿ ಹಾಂ ಹಿಂದಿನ ಬಾಕಿ ಚುಕ್ತ ಮಾಡು ಮುಂದಿನ ವಿಷಯ ನಿನಗ ನೀನು ಫಾಜತನ ಬಡಿಯಬೇಡ ನೆನ್ ತೋಸವಾದಾಗ ಸಂಗಿ ಗಂಡಶಾಳಿ ಸಂಗ ನೀನು ಸದಾ ಮಾತ್ರ ನಡೀವೆ ನೀನು ನಡೀತೇ ಅವನ ನಿಂದ ಮುಕ್ಕಿ ಪಡಿಬೇಕು ನೀನು ಪಡೆಯಬೇಕು ನ್ನ ಬ್ಯಾಳಕೋ ಬಿಳ್ತಾದ ಅದಕ್ಕೆ ಹೇಳು ಬ್ಯಾ ಅವನ ಇಲ್ಲಿ ಲಂಗ ತಂಗಿ ಕಡ್ದು ಕಡದು ಬೀಳ್ತು ಕೆಳಗೋ ಸಭಾ ಸಭಿಕರಿಗೆಲ್ಲ ಶರಬಾಗಿ ಹೇಳುದೇನಪ್ಪ ಅಂತಂದ್ರ ಇಲ್ಲಿ ಎತ್ತಿನ ಗಾಡಿ ನಿಂದ್ರಿಸೋದವ್ರು ಯಾರಿದಿರಪ್ಪ ಸ್ವಲ್ಪ ಮುತ್ತ ತಾನೇ ಕೇಳಿಕಿ ತಾನೇ ಹೇಳ್ಯಾಳಲ್ಲ ಗ್ಯಾಣ ಸಾಹ್ತ ಒಳಗೆ ರಾಣಿತನ ಬರ್ತದಂತ ತಾನೇ ಹೇಳಪ್ಪ ಹಿಂಗೆ ಎಲ್ಲ ಕೇಳಿರಲ್ಲ ನನಗೆ ಒಂದು ಶಬ್ದ ಬಂದದ ತಾನೇ ಹೇಳ ಒಪ್ಕೊಂಡು ಅಳಕಿ ಗ್ಯಾಣ ಸಾಹ್ತ ಬಳಕಿ ನನಗೆ ರಾಣಿತನ ಮುತ್ತೈ ಬಂದದ ತಾನೇ ಹೇಳಾಳಕಿ ಇದು ಆಯ್ತಲ್ಲ ಆಕಿ ಒಂದು ಶಬ್ದ ಬರ್ತದ ಕಡಿಮೆ ಆಯ್ತಲ್ಲ ಇದು ಹೆಣ್ಣು ತಾನೇ ಒಪ್ಕೊಂಡು ಹೋಗ್ಯಾಳ ಬಿಡ್ರಿ ಆಕಿ ಹೌದು ಅಲ್ಲ ರೀ ನಾ ಕಡಿಮೆ ಆಗಿನಿ ಹೆಚ್ಚಾಗಿ ಅನ್ನೋ ಕಬರಿನ ಸುಮ್ಮಗಳದುಗಳದ ಯಾವ ನಮ್ಮ ಕೃಷ್ಣಪರ್ಣ ಕೋರೆ ಮುಖಮ್ಮ ಇದ್ರಗಿ ಅವ್ರು